ರಸ್ತೆ ಅಪಘಾತ, ಒಬ್ಬ ಸಾವು, ಇಬ್ಬರಿಗೆ ಗಂಭೀರ ಗಾಯ. ಹೌದು ವೀಕ್ಷಕರೇ, ರಸ್ತೆ ಅಪಘಾತದಲ್ಲಿ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದು ಇಬ್ಬರಿಗೆ ಗಂಭೀರ ಗಾಯಗಳಾಗಿರತಕ್ಕಂಥ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೊಡದವಾಡಿ ಸಮೀಪ ನಡೆದಿದೆ. ಎಸ್ ಅಪಘಾತದಲ್ಲಿ ಮೃತಪಟ್ಟ ವ್ಯಕ್ತಿಯನ್ನ ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಿವಾಸಿ ಇಪ್ಪತ್ತೊಂದು ವರ್ಷದ ಮೋನಿಶ್ ಅಂತ ತಿಳಿದು ಬಂದಿದ್ದು, ಮೋನಿಶ್ ಕಾರಿನಲ್ಲಿ ಚಿಂತಾಮಣಿ ಕಡೆಯಿಂದ ಮುಳಬಾಗಿಲು ಕಡೆ ಕೆಲಸದತ್ತ ಹೋಗ್ತಿದ್ದ ವೇಳೆ ಈ ಅಪಘಾತ ಸಂಭವಿಸಿದೆ. ಮೋನಿಶ್ ಕಾರಿನಲ್ಲಿ ಚಿಂತಾಮಣಿ ಕಡೆಯಿಂದ ಮುಳಬಾಗಿಲು ಕಡೆ ಕೆಲಸದ ನಿಮಿತ್ತ ಹೋಗ್ತಿದ್ದ ವೇಳೆ ಈ ಒಂದು ಅಪಘಾತ ಸಂಭವಿಸಿದ್ದು, ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿಗಳನ್ನ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ನೀಡಿದ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಹೋಗ್ತಿದ್ದ ವೇಳೆ ಮೋನಿಶ್ ದಾರಿ ಮಧ್ಯದಲ್ಲಿ ಮೃತಪಟ್ಟಿದ್ದಾನೆ ಅಂತ ತಿಳಿದುಬಂದಿದೆ. ಇನ್ನು ಅಪಘಾತದಲ್ಲಿ ಗಾಯಗೊಂಡಿರುವ ವ್ಯಕ್ತಿಗಳು ಯಾರು ಅನ್ನೋ ಮಾಹಿತಿ ಲಭ್ಯವಾಗಿಲ್ಲ. ಘಟನೆ ಕುರಿತು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ఎవరికన్నా ఫోన్ వేస్తారా సుమా? కట్టిపల్లె.
ಏನಾಗಿದೆ? ಸುಮ್ಮನೆ ಏನಾಗಿದೆ? ಏನಾಗಿದೆ? ಸುಮ್ಮನೆ.
ಏ, ಫೋನ್ ಯಾರ?
ಏನಾಗಿಲ್ಲ, ಏನಾಗಿಲ್ಲ ಸುಮ್ಮನೆ.
ಏ, ಏನಾಗಿಲ್ಲ, ಸುಮ್ಮನೆ ಇರಪ್ಪ. ಏನಾಗಿಲ್ಲ, ಏನಾಗಿಲ್ಲ. ಅಷ್ಟು ಮಾತ್ರ, ಇಷ್ಟು ಮಾತ್ರ ಆಗೈತೆ. ಜಾಸ್ತಿ ಪುಣ್ಯ ಮಾಡಿದ್ರು ಅಷ್ಟೇ.
ఎట్లా నువ్వు మాలేసి ತರ తిరిగి.
ನಿಧಾನగానే పోతాను. బులోర్ రోడ్ దూరేసిన, బులోర్ రోడ్ దూరేసి ఆక్సిడెంట్.